ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿಃ ಪರಬ್ರಹ್ಮ.
ಕರಾವಳಿಯ ನಾಡಿಮಿಡಿತ ನಮ್ಮ ಮೀಡಿಯಾ 24X7ನ ಅಧಿಕೃತ ಲಾಂಛನ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಇತಿಹಾಸ ಪ್ರಸಿದ್ಧ ಬಲ್ಲಂಗುಡೆಲು ಶ್ರೀ ಪಾಡಂಗರೆ ಭಗವತಿ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಕಳಿಯಾಟ ಮಹೋತ್ಸವದ ಪ್ರಯುಕ್ತ ಫೋರ್ಟಿ ಗೈಸ್ ಇದರ ಸಹಕಾರದೊಂದಿಗೆ ನಮ್ಮ ಮೀಡಿಯಾ ಮಂಜೇಶ್ವರ ಸಾರಥ್ಯದಲ್ಲಿ ನಡೆದ ಪಟ್ಟತ್ತೂರು ಸ್ಟಾರ್ ನೈಟ್ 2025 ಕಾರ್ಯಕ್ರಮದಲ್ಲಿ ನಡೆದ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಕೊಂಡೆಯೂರು ನಿತ್ಯಾನಂದ ಯೋಗಾಶ್ರಮದ ಪರಮಪೂಜ್ಯ ಶ್ರೀ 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 ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಲಾಂಛನ ಬಿಡುಗಡೆಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀಗಳು, ದೃಶ್ಯ ಮಾಧ್ಯಮ ಕ್ಷೇತ್ರದಲ್ಲಿ ನಮ್ಮ ಮೀಡಿಯಾದ ಕಾರ್ಯವನ್ನು ಶ್ಲಾಘಿಸಿ ಆಶೀರ್ವಚನವಿತ್ತರು.
ಉಲ್ಲಾಸದಿಂದ ಇದ್ದರೆ ಹಸಿವೆ ಇರುತ್ತದೆ, ಆಹಾರ ತಿನ್ನಲಿಕ್ಕೆ ಸಾಧ್ಯವಾಗುತ್ತದೆ, ಯಾವುದೇ ಕಾರ್ಯಕ್ರಮದಲ್ಲಿಯೂ ಆಸಕ್ತಿಯನ್ನು ತೊಡಗಿಸಿಕೊಳ್ಳಿಕ್ಕೆ, ಸಂತೋಷದಲ್ಲಿರಲಿಕ್ಕೆ ಸಾಧ್ಯವಾಗ್ತದೆ. ಅಂತಹ ಮನಸ್ಸಲ್ಲಾದರೂ ದುಃಖಕ್ಕೋ ಸಂಕಟಕ್ಕೋ ಒಳಗಾದರೆ ಯಾವುದಿದ್ರೂ ಬೇಡ ಅನ್ನಿಸ್ತದೆ. ಹಾಗಾಗಿ ಮನಸ್ಸನ್ನು ಅತ್ಯಂತ ತುಷ್ಟವಾಗಿರಬೇಕು, ಪ್ರಫುಲ್ಲವಾಗಿರಬೇಕು, ನೆಮ್ಮದಿಯಿಂದ ಆನಂದವಾಗಿ ಖುಷಿಯಾಗಿರಬೇಕು. ಅಂತಹ ಮನಸ್ಸಿಗೆ ಮನೋರಂಜನೆಯು ಪೂರಕವಾಗಿರ್ತದೆ. ಹಾಗಾಗಿ ಈ ನಮ್ಮ ಮೀಡಿಯಾ ಮತ್ತು ಫೋರ್ಟಿ ಗೈಸ್ನವರು ಸೇರಿಕೊಂಡು ಈ ಮಾಡುವಂತಹ ಈ ಕಾರ್ಯಕ್ರಮ ಊರವರಿಗೆಲ್ಲ ಮನೋರಂಜನೆ ಅಲ್ಲದೆ ಒಂದಿಷ್ಟು ಕಲಾವಿದರ ಪ್ರತಿಭೆಯನ್ನು ಅನಾವರಣ ಮಾಡುವ ಮೂಲಕ ಆ ಕಲಾ ಪ್ರತಿಭೆಯ ಭವಿಷ್ಯ ಉಂಟಾಗುವಂತೆ ಅವರನ್ನು ಬೆಳೆಸುವಲ್ಲಿ ದೊಡ್ಡ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಡುವುದು ಅದು ದೊಡ್ಡ ಕೆಲಸ.
ಕ್ಷೇತ್ರದ ಅಧ್ಯಕ್ಷರಾದ ಶ್ರೀ ಜಯರಾಮ ಬಲ್ಲಂಗುಡೆಲು ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದರು. ಕೇರಳ tulu ಅಕಾಡೆಮಿ ಅಧ್ಯಕ್ಷ ಕೆಆರ್ ಜಯಾನಂದ ಈ ಸಂದರ್ಭದಲ್ಲಿ ಮಾತನಾಡಿ, ಯುವ ಸಮೂಹವು ಮಾದಕ ದ್ರವ್ಯ ಸೇವನೆಯಿಂದ ದೂರ ನಿಂತು ಸಮಾಜವನ್ನು ರಕ್ಷಿಸುವ ಜವಾಬ್ದಾರಿ ವಹಿಸಬೇಕೆಂದು ಕರೆ ನೀಡಿದರು.
ಅವು ಮೀಡಿಯಾದ ಪ್ರಧಾನವಾದ ಪಂಜಿನ ಕರ್ತವ್ಯವಾದ ನನ್ನ ಪ್ರಪಂಚನ ಕಾಲಡು ತೂವರ್ತನ ವಿದ್ವಾದು ಐಕ ಒಂಜಿ ಕಾಂಪ್ರಮೈಸ್ ನಮಕ್ ಮಣಪೆರವಲ್ಲಿ ವೈಕ್ ಈ ಮಾದಕ ವಸ್ತುವಾದ ಬಂದಪಾಡುದು ಪಂಜಿನ ಮಾತ ಕಾರ್ಯ ಅಲ್ಲ. ನಮ್ಮ ಊರುಡು ಜಾಗೃತರಾದ ಐನ ಎದುರು ಸಾವಿನ ಜನ ಮಲ್ಲ ಸಾಮಾಜಿಕ ಶಕ್ತಿಯಾದ ನಮ್ಮ ಮಾರ್ಪಾಡವಡು ಐಟ್ ಅಪ್ಪೆನಕ್ಲ ಪಾತ್ರವಾದುಂಡು ಅತ್ಯಂತ ನಿರ್ಣಾಯಕವಾದ ಪಣವು. ಆ ನಿರ್ಣಾಯಕವಾದ ಪಂಜಿನ ಪಾತ್ರ ನೀಕಲು ವಹಿಸೋಡು. ನಮ್ಮ ಜೋಕಲನೆ ಒಂಜಿ ಭವಿಷ್ಯದ ಮನುಷ್ಯರಾದ ಬಳಪಾಯರೈತನ ಜನ ಮಾತಾ ಕಾರ್ಯಲ ನಮಕ್ ಉಂಡಾವಡು. ಯಾನು ಈ ಮೀಡಿಯಾದ ಈ ಒಂಜಿ ಪ್ರೋಗ್ರಾಮ್ ಮೋಳು ಸೇರ್ನಂಜಿನ ಅಪ್ಪೆನಕಲ್ಡ ಎನ್ನ ಒಂಜಿ ಉಡ್ಡಲ್ದ ಎನ್ನ ಮನಸ್ಸಿನ ಕಾರ್ಯ ಅದು ನಿಕ್ಲೊಂದು ಬಣ್ಣವು.
ಮಂಜೇಶ್ವರ ಪಂಚಾಯತ್ ಅಧ್ಯಕ್ಷೆ ಜೀನ್ ಲವಿನಾ ಮೊಂತೇರೋ, ಬಿಜೆಪಿ ಜಿಲ್ಲಾಧ್ಯಕ್ಷೆ ಶ್ರೀಮತಿ ಅಶ್ವಿನಿ ಎಂಎಲ್, ಅಸ್ತ್ರ ಗ್ರೂಪ್ನ ಮುಖ್ಯಸ್ಥರು ಕೋಸ್ಟಲ್ ವುಡ್ನ ಅಧ್ಯಕ್ಷರೂ ಆದ ಲಂಚುಲಾಲ್, ಬಿಜೆಪಿ ಮಂಜೇಶ್ವರ ಮಂಡಲ ಅಧ್ಯಕ್ಷರಾದ ಆದರ್ಶ್ ಬಿಎಂ, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿಜಯ್ ಕುಮಾರ್ ರೈ, ಕನಿಲ ಶ್ರೀ ಭಗವತಿ ಕ್ಷೇತ್ರದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಪದ್ಮನಾಭ ಕಡಪ್ಪರ, ಕ್ಯಾಂಪ್ಕೋ ನಿರ್ದೇಶಕರಾದ ಡಾಕ್ಟರ್ ಜಯಪ್ರಕಾಶ್ ನಾರಾಯಣ್ ತೊಟ್ಟೆತ್ತೋಡಿ, ನ್ಯಾಯವಾದಿ ನವೀನ್ ರಾಜ್ ಕೆ, ಧಾರ್ಮಿಕ ಮುಂದಾಳು ಕಾರ್ತಿಕ್ ಶೆಟ್ಟಿ ಮಜ್ಬೈಲ್ ಮುಂತಾದವರು ಮುಖ್ಯ ಅತಿಥಿಗಳಾಗಿದ್ದರು. ಬಹುಭಾಷಾ ನಿರೂಪಕರಾದ ದಿವಾಕರ್ ಉಪ್ಪಳ ಇವರಿಗೆ ಗಡಿನಾಡ ವಾಕ್ ಸಾಮ್ರಾಟ್ ಹಾಗೂ ಗಾಯಕರಾದ ದರ್ಶಕ್ ಭಾಸ್ಕರ್ ಇವರಿಗೆ ಗಡಿನಾಡ ಸ್ವರ ಸಾಮ್ರಾಟ್ ಎಂಬ ಬಿರುದನ್ನು ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಖ್ಯಾತ ನಟರಾದ ಪೃಥ್ವಿ ಅಂಬಾರ್ ಕಾರ್ಯಕ್ರಮಕ್ಕೆ ತಾರಾ ಮೆರುಗನ್ನು ನೀಡಿದರು. ಅಸ್ತ್ರ ಗ್ರೂಪಿನ ಮುಖ್ಯಸ್ಥರಾದ ಲಂಚುಲಾಲ್, ಅಬ್ಬಕ್ಕ ಟಿವಿ ಮುಖ್ಯಸ್ಥರಾದ ಶಶಿಧರ ಪೊಯ್ಯತ್ತಬೈಲ್, ಮನೀಶ್ ಮಂಜೇಶ್ವರ, ಕೆ ಸೂರಜ್ ಶೆಟ್ಟಿ, ವಿಶ್ವನಾಥ ಬೆಲ್ಚಪ್ಪಾಡರು, ಕೃಷ್ಣ ಬೆಲ್ಚಪ್ಪಾಡರು ಕೋಲಾರು, ಕಮಲಾಕ್ಷಿ, ಅಶ್ವಿನಿ ಎಂಎಲ್, ಜೀನ್ ಲವಿನಾ ಮೊಂತೇರೋ ಮುಂತಾದವರನ್ನು ಈ ಸಂದರ್ಭದಲ್ಲಿ ಗೌರವಿಸಲಾಯಿತು.
ಶರಣು ಸಿದ್ಧಿವಿನಾಯಕ, ಶರಣು ವಿದ್ಯಾ.
2, 1, here we go! Wow, wow, wow. Usha.